ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ
मैं बोलता हूँ एक एक मिनट.
ಅಯ್ಯಪ್ಪ ಸ್ವಾಮಿಯ ಪವಾಡ ಸದೃಶವಾಗಿ ಪ್ರಕಟ ಆಗಿದೆ. ಅದು ಉದ್ಭವ ಮೂರ್ತಿಯೋ ಪ್ರತಿಷ್ಠಾಪನೆ ಮೂರ್ತಿಯೋ ಅಂತೂ ಒಂದು ಪವಾಡ ಆಗಿದೆ. ಈ ದಾರಿಯಲ್ಲಿ, ಹೆದ್ದಾರಿಯಲ್ಲಿ ಸುಮಾರು ಒಂದು ನೂರು ಕಿಲೋಮೀಟರ್ ಅಂತರದಲ್ಲಿ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಗೆ ಹೋಗುವಂಥವರಿಗೆ ಪೂಜೆ ಪುನಸ್ಕಾರಕ್ಕೆ, ಪ್ರಸಾದಕ್ಕೆ, ಸ್ನಾನಕ್ಕೆ ವ್ಯವಸ್ಥೆ ಇರಲಿಲ್ಲ. ಎಲ್ಲೋ ಕೆರೋ ಕೆರೆ, ಬಾವಿ, ಹೊಲ, ಗದ್ದೆ ಹುಡುಕ್ತಾ ಹೋಗ್ತಾ ಇದ್ರು. ಅದು ಅಯ್ಯಪ್ಪನ ಒಂದು ಕೃಪೆಯಿಂದ ಈ ಭಾಗದ ಇಲ್ಲಿಂದ ಹೋಗುವಂಥ ಎಲ್ಲ ಭಕ್ತಾದಿಗಳಿಗೆ.